ವೀಕ್ಷಕರೇ, ಇದು ದೇವಸ್ಥಾನದ ಪ್ರಮುಖ ದ್ವಾರದ ಹತ್ರ ಇರ್ತಕ್ಕಂಥ ಒಂದು ಸ್ಥಳ.
A lot of stores are trying to get rid of their stock. Bought all their stock.
ನೀವು ನೋಡ್ತಿದ್ದೀರಿ, ಹಗಲೊತ್ತಿನಲ್ಲೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಕತ್ತಲೆ ವಾತಾವರಣ ಇದೆ. ಸಾಕಷ್ಟು ಐನ್ಸ್ಟೈನ್ ಕಲ್ಚರ್ಸ್ ನಮ್ಮನಿಗೆ ಇಲ್ಲಿ ಸ್ವಾಗತ ಮಾಡುತ್ತೆ. ನಮ್ಮ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿಯ ಅಥವಾ ಮುರುಗನ ದೇವಸ್ಥಾನ ಮಲೇಷ್ಯಾದ ಒಂದು ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬಾತು ಕೇವ್ಸ್ ಅಂತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಜಾಗದಲ್ಲಿ ಈಗ ನಾವಿದ್ದೇವೆ. It's called Batu caves. ಅಂದರೆ ಇದೊಂದು ಕಲ್ಲುಗಳ ಮಧ್ಯೆ ಇರ್ತಕ್ಕಂಥ ಒಂದು ದೇವಸ್ಥಾನ ಆಗಿರೋದ್ರಿಂದ ಇದನ್ನು ಬಾತು ಕೇವ್ಸ್ ಅಂತ ಹೇಳಿ ಕರೀತಾರೆ. ನೀವು ನೋಡ್ತಾ ಇದ್ದೀರಿ, ಮಂಗಳವಾದ್ಯ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಬಾತು ಕೇವ್ಸ್ನ ಒಂದು ಅತ್ಯಂತ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ. ವಿದೇಶಿಗರು ಕೂಡ ಇಲ್ಲಿ ಬರ್ತಾರೆ. ಮೊದಲಿಗೆ ವಿಘ್ನ ನಿವಾರಕ ವಿಘ್ನೇಶ್ವರನ ಒಂದು ದರ್ಶನವನ್ನು ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಆ ವಿಘ್ನ ವಿನಾಶಕ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ವಲ್ಲಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿಯನ್ನು ದರ್ಶನ ಮಾಡ್ತಾ ಇದ್ದೇವೆ. ಆ ಸುಬ್ರಹ್ಮಣ್ಯೇಶ್ವರ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಸುಬ್ರಹ್ಮಣ್ಯನ ದರ್ಶನವನ್ನು ಮಾಡೋಣ. ವಲ್ಲಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ತ್ರಿಶೂಲವನ್ನು ಪ್ರತಿಷ್ಠಾಪಿಸಲಾಗಿದೆ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನ. ಹಲವಾರು ಕೆಲಸಗಳಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಧ ವಿಧವಾಗಿ ಅಭಿಷೇಕಗಳನ್ನು ಮಾಡಲಾಗ್ತಾ ಇದೆ. ಗಂಧದ ಅಭಿಷೇಕ, ಅರಿಶಿಣದ ಅಭಿಷೇಕಗಳೆಲ್ಲ ಸುಬ್ರಹ್ಮಣ್ಯ ಸ್ವಾಮಿಗೆ ನೆರವೇರ್ತಾ ಇದೆ. ಬಹುಶಃ ಯಾವುದೊಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಅಥವಾ ಹೋಮ ನಡೀತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಮಂಗಳವಾದ್ಯಗಳ ಸಮೇತ ಕೆಲಸದಲ್ಲಿ ಆರೂಢವಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ವಿಶೇಷ ದರ್ಶನ ಇಲ್ಲಿ ನಮ್ಮೆಲ್ಲ ವೀಕ್ಷಕರಿಗೆ ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ನನ್ನದು, ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸೊ ನೋಡ್ತಾ ಇದ್ದೀರಿ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಲ್ಲಿ ದೇವಯಾನಿ ಮುರುಗನ ಟೆಂಪಲ್ ಬಾತುಕೇವು ಸಂಪೂರ್ಣವಾಗಿ ಮಲೇಷ್ಯಾದಲ್ಲಿ ಇರ್ತಕ್ಕಂಥ ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯ ದೇವಸ್ಥಾನ. ನೋಡ್ತಾ ಇದ್ದೀರಿ, ಗಜವಾಹನ ಮೇಲೆ ಕೆಲಸವಾದ ಆರೂಢರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿಯ ವಿಶೇಷವಾಗಿರ್ತಕ್ಕಂಥ ಆರಾಧನೆಯನ್ನು ಹೋಮ ಹವನಾದಿಗಳ ಮೂಲಕ ಇಲ್ಲಿ ಮಾಡಲಾಗ್ತಾ ಇದೆ. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ದಂಪತಿಗಳ ಸಮೇತವಾಗಿ ಇಲ್ಲಿ ನೆರವೇರಿಸ್ತಾ ಇರ್ತಕ್ಕಂಥದ್ದು ನೀವು ಕಾಣಬಹುದು. ವಿಶೇಷವಾಗಿ ಈ ದೇವಸ್ಥಾನ ಕಲ್ಲುಗಳ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಒಂದು ವಿಶೇಷ.